ಹಾಯ್ ಫ್ರೆಂಡ್ಸ್ ಇಲ್ಲಿ ನೋಡಿ ಏನಿದೆ ಕ್ವೆಶನ್ ಇಫ್ ವೈ ಇಸ್ ಈಕ್ವಲ್ ಟು ಎ ಇಂಟು ಇ ಪವರ್ ಎಂ ಎಕ್ಸ್ ಪ್ಲಸ್ ಬಿ ಇಂಟು ಇ ಪವರ್ ಎನ್ ಎಕ್ಸ್ ದೆನ್ ಶೋ ದಟ್ ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಮೈನಸ್ ಆಫ್ ಎಂ ಪ್ಲಸ್ ಎನ್ ಇಂಟು ಡಿ ವೈ ಬೈ ಡಿ ಎಕ್ಸ್ ಪ್ಲಸ್ ಎಂ ಎನ್ ವೈ ಈಸ್ ಈಕ್ವಲ್ ಟು ಜೀರೋ ಅಂತ ಇದೆ ಓಕೆ ಸೊ ಈಗ ಈ ಕೊಟ್ಟಿರ್ತಕ್ಕಂಥ ಈ ಕ್ವೆಷನ್ ನಂಬರ್ ಏನಿದೆ ವೈ ಈಸ್ ಈಕ್ವಲ್ ಟು ಎ ಇಂಟು ಇ ಪವರ್ ಎಂ ಎಕ್ಸ್ ಪ್ಸ್ ಬಿ ಇಂಟು ಇ ಪವರ್ ಎನ್ ಎಕ್ಸ್ ಲಟ್ ಇಸ್ ಕಾಲ್ ದಿಸ್ ಇಸ್ ಈಕ್ವೇಷನ್ ಒನ್ ಓಕೆ ಸೊ ಈಗ ಏನು ಮಾಡಿ ಇದನ್ನ ಡಿಫ್ರೆನ್ಷಿಯೇಟ್ ಮಾಡು ಡಿಫ್ರೆನ್ಶಿಯೇಟ್ ಇಕ್ವೇಷನ್ ಒನ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಸೊ ಅವಾಗ ಏನಾಗುತ್ತೆ ವೈ ಇರೋದು ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಸೊ ಈಗ ಬರೋಣ ಇ ಪವರ್ ಎಮ್ ಎಕ್ಸ್ ಡಿಫ್ರೆನ್ಷಿಯೇಟ್ ಮಾಡಿದರೆ ಇ ಪವರ್ ಎಮ್ ಎಕ್ಸ್ ಇಂಟು ಎಂ ಬರುತ್ತೆ ಪ್ಲಸ್ ಬಿ ಇಂಟು ಇ ಪವರ್ ಎನ್ ಎಕ್ಸ್ ಡಿಫರೆನ್ಶಿಯ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಇ ಪವರ್ ಎನ್ ಎಕ್ಸ್ ಇಂಟು ಎನ್ ಬರುತ್ತೆ ಓಕೆ ಸೊ ಇದನ್ನು ಯಾವ ತರೇಟ್ ಮಾಡ್ಬೋದು ಕ್ಯಾಪಿಟಲ್ ಎ ಇಂಟು ಎಂ ಇಂಟು ಇ ಪವರ್ ಎಮ್ ಎಕ್ಸ್ ಪ್ಲಸ್ ಕ್ಯಾಪಿಟಲ್ ಬಿ ಇಂಟು ಎನ್ ಇಂಟು ಇ ಪವರ್ ಎನ್ ಎಕ್ಸ್ ಸೊ ದಿಸ್ ಈಸ್ ಡಿ ವೈ ಬೈ ಡಿ ಎಕ್ಸ್ ಓಕೆ ಸೊ ಇದನ್ನೇನಂತ ಕರೆಯೋಣ ಇಕ್ವೇಷನ್ ಟು ಅಂತ ಕರೆಯೋಣ ಸೊ ಈಗ ಡಿಫ್ರೆನ್ಶಿಯೇಟ್ ಇಕ್ವೇಶನ್ ಟು ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಓಕೆ ಸೊ ಅವಾಗ ಡಿ ವೈ ಬೈ ಡಿ ಎಕ್ಸ್ ಇರೋದು ಏನಾಗುತ್ತೆ ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಎ ಎಮ್ ಅನ್ನೋದು ಕ್ವೈಷಂಟ್ ಇ ಪವರ್ ಎಮ್ ಎಕ್ಸ್ ಇನ್ನೊಂದ್ಸರಿ ಡಿಫರೆನ್ಶಿಯೇಟ್ ಮಾಡಿದ್ರೆ ಏನ್ ಬರುತ್ತೆ ಇ ಪವರ್ ಎಂ ಎಕ್ಸ್ ಇಂಟು ಎಂ ಪ್ಲಸ್ ಬಿ ಎನ್ ಅನ್ನೋದು ಕ್ವೈಷ್ ಇಲ್ಲಿ ಸೊ ಬಿ ಎನ್ ಹಂಗೆ ಬರೋಣ ಇ ಪವರ್ ಎನ್ ಎಕ್ಸ್ ಇನ್ ಡಿಫರೆನ್ಶಿಯೇಟ್ ಮಾಡಿದರೆ ಇ ಪವರ್ ಎನ್ ಎಕ್ಸ್ ಇಂಟು ಎನ್ ಅಂತ ಬರುತ್ತೆ ಓಕೆ ಸೊ ಇದನ್ನ ಆ ತರ ಬರೀಬಹುದು ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಎಂ ಇಂಟು ಎಂ ಅಂದ್ರೆ ಏನಾಗುತ್ತೆ ಎಂ ಸ್ಕ್ವೇರ್ ಇಂಟು ಇ ಪವರ್ ಎಂ ಎಕ್ಸ್ ಪ್ಲಸ್ ಬಿ ಎನ್ ಇಂಟು ಎನ್ ಅಂದ್ರೆ ಏನಾಗುತ್ತೆ ಎನ್ ಸ್ಕ್ವೇರ್ ಇಂಟು ಇ ಪವರ್ ಎನ್ ಎಕ್ಸ್ ಸೊ ಇದನ್ನ ಏನಂತ ಕರೆಯೋಣ ಇಕ್ವೇಷನ್ ತ್ರೀ ಅಂತ ಕರೆಯೋಣ ಓಕೆ ಸೊ ಈಗ ಕೊಟ್ಟಿರ್ತಕ್ಕಂಥ ಈಕ್ವೇಶನ್ ಅಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡ್ ನ ಕನ್ಸಿಡರ್ ಮಾಡ್ ಓಕೆ so consider lhs okay so what is lhs d square y by dx square minus of m plus n into dy by dx plus m n y okay so iga ये माँ इधर नेला सब्सट्रूट माँ d square y by dx करंदरे इक्वेशन थ्री रिप्रेजेंट मारता होता ಸೊ ಏನಂತ ಬರೆಯೋದು ಕ್ಯಾಪಿಟಲ್ ಎ ಇಂಟು ಎಂ ಸ್ಕ್ವೇರ್ ಇಂಟು ಇ ಪವರ್ ಎಂ ಎಕ್ಸ್ ಪ್ಲಸ್ ಬಿ ಇಂಟು ಎನ್ ಸ್ಕ್ವೇರ್ ಇಂಟು ಇ ಪವರ್ ಎನ್ ಎಕ್ಸ್ ಸೊ ಮೈನಸ್ ಆಫ್ ಎಂ ಪ್ಲಸ್ ಎನ್ ಇಂಟು ಡಿ ವೈ ಬೈ ಡಿ ಎಕ್ಸ್ ಅಂದ್ರೆ ಈಕ್ವೇಶನ್ ಟು ರೆಪ್ರೆಸೆಂಟ್ ಮಾಡುತ್ತೆ ಓಕೆ ಏನಂತ ಬರೀಬಹುದು ಎ ಎಂ ಇಂಟು ಇ ಪವರ್ ಎಂ ಎಕ್ಸ್ ಪ್ಲಸ್ ಬಿ ಎನ್ ಇಂಟು ಇ ಪವರ್ ಎನ್ ಎಕ್ಸ್ ಪ್ಲಸ್ ಎಂ ಎನ್ ಹಂಗೆ ಬರೆಯೋಣ ಇಂಟು ಸೊ ವೈ ಅಂದರೆ ಇಕ್ವೇಷನ್ ಒನ್ ರೆಪ್ರೆಸೆಂಟ್ ಮಾಡುತ್ತೆ ದಟ್ ಈಸ್ ಎ ಇಂಟು ಇ ಪವರ್ ಎಂ ಎಕ್ಸ್ ಪ್ಲಸ್ ಬಿ ಇಂಟು ಇ ಪವರ್ ಎನ್ ಎಕ್ಸ್ ಓಕೆ ಸೊ ಇದನ್ನೆಲ್ಲ ಫರ್ದರ್ ಸಿಂಪ್ಲಿಫೈ ಮಾಡೋಣ ಕ್ಯಾಪಿಟಲ್ ಎ ಇಂಟು ಎಮ್ ಸ್ಕ್ವೇರ್ ಇಂಟು ಇ ಪವರ್ ಎಮ್ ಎಕ್ಸ್ ಪ್ಲಸ್ ಬಿ ಎನ್ ಸ್ಕ್ವೇರ್ ಇಂಟು ಇ ಪವರ್ ಎನ್ ಎಕ್ಸ್ ಈ ಮೈನಸ್ ಎಂ ಒಳಗಡೆ ಮಲ್ಟಿಪ್ಲೈ ಮಾಡೋಣ ಏನಾಗುತ್ತೆ ಮೈನಸ್ ಎ ಎಮ್ ಸ್ಕ್ವೇರ್ ಇಂಟು ಇ ಪವರ್ ಎಮ್ ಎಕ್ಸ್ ಸೊ ಈ ಮೈನಸ್ ಎಮ್ ಅನ್ನು ಸೆಕೆಂಡ್ ಟರ್ಮಿಂಗ್ ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ ಬಿ ಎಂ ಎನ್ ಇಂಟು ಇ ಪವರ್ ಎನ್ ಎಕ್ಸ್ ಸೊ ಅದೇ ತರ ಈ ಮೈನಸ್ ಎನ್ ಅನ್ನು ಒಳಗಡೆ ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ ಎ ಎಂ ಎನ್ ಇಂಟು ಇ ಪವರ್ ಎಂ ಎಕ್ಸ್ ಸೊ ಅದೇ ತರ ಸೆಕೆಂಡ್ ಟರ್ಮಿಂಗ್ ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ ಬಿ ಎನ್ ಸ್ಕ್ವೇರ್ ಇಂಟು ಇ ಪವರ್ ಎನ್ ಎಕ್ಸ್ ಸೊ ಈ ಎಮ್ ಎನ್ ಒಳಗಡೆ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ ಪ್ಲಸ್ ಎ ಎಂ ಎನ್ ಇಂಟು ಇ ಪವರ್ ಎಂ ಎಕ್ಸ್ ಪ್ಲಸ್ ಅದು ಸೆಕೆಂಡ್ ಟರ್ಮಿಂಗ್ ಮಲ್ಡಿಪ್ಲೈ ಮಾಡಿದ್ರೆ ಬಿ ಎಂ ಎನ್ ಇಂಟು ಇ ಪವರ್ ಎನ್ ಎಕ್ಸ್ ಇಲ್ಲಿ ಅಬ್ಸರ್ವ್ ಮಾಡ್ರಿ ಈಗ ಕ್ಯಾಪಿಟಲ್ ಎ ಎಂ ಸ್ಕ್ವೇರ್ ಇ ಪವರ್ ಎಂ ಎಕ್ಸ್ ಮೈನಸ್ ಎ ಎಂ ಸ್ಕ್ವೇರ್ ಇ ಪವರ್ ಎಂ ಎಕ್ಸ್ ಗೆಟ್ ಕ್ಯಾನ್ಸಲ್ ಬಿ ಎನ್ ಸ್ಕ್ವೇರ್ ಇ ಪವರ್ ಎನ್ ಎಕ್ಸ್ ನೆಕ್ಸ್ಟ್ ಮೈನಸ್ ಬಿ ಎಂ ಸ್ಕ್ವೇರ್ ಸಾರಿ ಮೈನಸ್ ಬಿ ಎನ್ ಸ್ಕ್ವೇರ್ ಇಂಟು ಇ ಪವರ್ ಎನ್ ಎಕ್ಸ್ ಕ್ಯಾನ್ಸಲ್ ಮೈನಸ್ ಬಿ ಎಂ ಎನ್ ಪ್ಲಸ್ ಬಿ ಎಂ ಎನ್ ಕ್ಯಾನ್ಸಲ್ ಇಲ್ಲಿ ಮೈನಸ್ ಎ ಎಂ ಎನ್ ಪ್ಲಸ್ ಎ ಎಂ ಎನ್ ಗೆಟ್ ಕ್ಯಾನ್ಸಲ್ ಸೊ ನಮಗೆ ಏನ್ ಹೊಳಿತೆ ಫೈನಲಿ ಜೀರೋ ಹೊಳಿತೆ ಸೊ ದಟ್ ಇಸ್ ದ ರಿಕ್ವೈರ್ಡ್ ಆರ್ ಎಚ್ ಎಸ್ ಓಕೆನಾ ಸೊ ದಿಸ್ ಇಸ್ ವಾಟ್ ವಿ ಹ್ಯಾವ್ ಟು ಪ್ರೂವ್ ಓಕೆ ಥ್ಯಾಂಕ್ ಯು